ಮಾತಾಡೋದು ಸಾಕಷ್ಟು. ಅಂದರೆ ಮೊದಲು ಕಾಂಗ್ರೆಸ್ನವರು ಸ- ಏನು ಸಂಸ್ಕೃತಿ ಸಭ್ಯತೆ ಕಲೀಲಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ ಸರ್.
ನೀವು ಮಾಧ್ಯಮದವರು ಕೂಡ ಅದೇ ರೀತಿ ಮಾತಾಡೋದು ತಪ್ಪು ಅಂತ ನನ್ನ ಭಾವನೆ. ಕಾಂಗ್ರೆಸ್ನವ್ರ ಸಂಸ್ಕೃತಿ ಕಲಿಬೇಕಾದ ಅವಶ್ಯಕತೆ ಅಲ್ಲ. ಜನಕ್ಕೆ ಇವರು ಬೂಟಾಟಿಕೆ ಹೇಳ್ಕೊಂಡು ಆರ್ ಎಸ್ ಎಸ್ಸು ಮತ್ತು ಬಿ ಜೆ ಪಿ ಅಂದರೆ ಸಂಸ್ಕಾರವಂತರು ಅಂತ ಹೇಳ್ತಿದ್ದವರು, ಇತ್ತೀಚಿನ ದಿನಗಳ ಆ ಸಚಿವರುಗಳ ಆ ನಾಯಕರುಗಳು ಎಷ್ಟು ಗೊಂದಲಮಯ, ಎಷ್ಟು ಕೆಟ್ಟ ಕೆಟ್ಟ ಪದಗಳನ್ನು ಉಪಯೋಗಿಸಿದ್ದಾರೆ ಅಂದರೆ, ಸಿ ಟಿ ರವಿಯಿಂದ ಹಿಡಿದು ಡಾಕ್ಟರ್ ಅಶ್ವಥ್ ನಾರಾಯಣದಿಂದ ಹಿಡಿದು ಕೂಗುಮಾರಿಗಳು ಅಂತೀವಿ ನಮ್ಮ ಹಳ್ಳಿ ಕಡೆ, ಆ ರೀತಿ ಮಾತಾಡಿದಂಥವ್ರು ಕೂಗುಮಾರಿಗಳಿದ್ದಂಗೆ.
ಅಂದರೆ ಕೂಗುಮಾರಿ. ಹ್ಞೂ
ಇಲ್ಲೂ ಕೂಡ ಅನಂತಕುಮಾರ್ ಹೆಗಡೆ ಇದು ಪ್ರಥಮ ಅಲ್ಲ.
ಹ್ಞೂ
ನಾನು ಸ್ವ ಈ ರಾಷ್ಟ್ರದಲ್ಲಿ ಅಪ್ಪಿ ಒಪ್ಪಿ ನಾವೆಲ್ಲ ಬಾಳ್ತಾ ಇರ್ತಕ್ಕಂಥದ್ದು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ.
ಹ್ಞೂ
ಸಂವಿಧಾನನೇ ಬದಲಾಯಿಸ್ತೀನಿ ಅಂತ ಹೇಳಿದಂಥ ಆ ವ್ಯಕ್ತಿ, ನಾನು ಕೆಟ್ಟದಾಗಿ ಮಾತಾಡಲ್ಲ, ಅವ್ರು ಸಂಸ್ಕಾರಯುತವಾಗಿ ಮಾತಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಬಿ ಜೆ ಪಿಯವರು ಇದಕ್ಕೆ ಅದೇ ನಾವು ಬಿ ಜೆ ಪಿಯವರು ಎಷ್ಟು ಭಾಳ ಹುಷಾರು ಅಂತ ಹೇಳಿದ್ರೆ, ಯಾವುದಾದ್ರೂ ಮಗು ಒಳ್ಳೆ ಮಗು ಹುಟ್ಟಿದ್ರೆ ನಮ್ಮದು ಅಂತಾರೆ, ಕೆಟ್ಟ ಮಗು ಹುಟ್ಟಿದ್ರೆ ಬೀದಿದು ಅನ್ನೋ ರೀತಿ ಅವ್ರು ಹೇಳೋದು.
ಹ್ಞೂ
ಅವತ್ತ ಮಾತಾಡಿರೋದು ನಮ್ಮದಲ್ಲ ಸಮಾಚಾರ, ಅವ್ರಿಗೆ ಬೇರೆ ಅವ್ರಿಗೆ ಬಿಟ್ಟಿದ್ದು ಅಂತ ಹೇಳ್ತಾರೆ. ಇದು ಸರಿನಾ? ಕನ್ನಡದಲ್ಲಿ ಎಂತೆಂಥ ಒಳ್ಳೆ ಪದಗಳಿವೆ, ಅದರಲ್ಲೇ ತೀಕ್ಷ್ಣವಾಗಿ ಕ ಅವ್ರನ್ನ ಛೇಡಿಸ್ಬೋದು.
ಹ್ಞೂ
ಈಗ ಎಂತೆಂಥವ್ರು ಇದ್ದರು, ಜೆ ಎಚ್ ಪಟೇಲ್ ಅಂತವರು, ಈ ರಾಜ್ಯದಲ್ಲಿ ಅನೇಕ ನಾಯಕರುಗಳು ತೀಕ್ಷ್ಣವಾಗಿ ಮಾತಾಡ್ದಂಥದ್ದು ನೋಡ್ತೀವಿ ನಾವು. ಇವ್ರಿಗೇನು ಬಂದಿದೆ, ಪದ ಸಿಗಲ್ವ ಇವ್ರಿಗೆ? ಈ ಥರ ಎಲ್ಲ ಮಾತಾಡೋದು ಸಾರ್ವಜನಿಕವಾಗಿ ಸರಿ ಇಲ್ಲ.
ಅಂದರೆ ಕಾಂಗ್ರೆಸ್ನವರು ಅಂದ್ರೆ ನಮಗೊಂದು ನ್ಯಾಯ ಬೇರೆಯವ್ರಿಗೊಂದು ನ್ಯಾಯ ಅನ್ನುವಂಥ ಮಾತನ್ನು ಆಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅಂದರೆ ಹಿಂದೂಗಳಿಗೊಂದು ನ್ಯಾಯ, ಇನ್ನೊಂದು ಸಮುದಾಯಕ್ಕೆ ಇನ್ನೊಂದು ನ್ಯಾಯ ಅನ್ನುವಂಥದ್ದು. ಯಾಕಂದ್ರೆ ಅವರಿಗೆ ಪ್ರಾತಿನಿಧ್ಯ ಅವ್ರು ಹೇಳ್ತಾ ಇದ್ದಾರೆ ಸರ್.
ನಿಮ್ಗೆ ಅವ್ರಿಗೆ ಅವ್ರಿಗೆ ಅವ್ರು ಅವ್ರು ಹೇಳ್ತಾರೆ, ನೀವು ಕೇಳ್ತೀರ ಮಾಧ್ಯಮದವರು, ನಂದು ಅಂತ ಕೇಳಿ ಸ್ವಲ್ಪ ಏನಾಗಿದೆ ಇವತ್ತು.
ಹೇಳಿ ಹೇಳಿ.
ನಾವೇನೆಲ್ಲ ಸರ್ವಜನೇ ಸುಖಿನೇ ಬಂದು ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂದರೆ ಒಬ್ಬನ ಬಿಟ್ಟು ಮಾಡುವಂತನ ಎಲ್ಲಿದೆ? ಹೋಗಲಿ, ಒಂದು ದಿವಸ ಮೀಡಿಯಾ ಮುಂದೆ ಮೋದಿ ಬರ್ತಾರ, ಅವರ ಕಾರ್ಯಕ್ರಮಗಳನ್ನ ಹೇಳ್ತಾರ? ನಾವು ನೋಡ್ತಾನೆ ಇದ್ದೀವಿ. ಬರೀ ಸುಳ್ಳು ಹೇಳೋದು, ಬರೀ ಅಲ್ಲೇ ಕೂತ್ಕೊಂಡು ಮಾತಾಡಿ ನಮ್ಮ ನಾನು ರಾಷ್ಟ್ರ ಸುತ್ತೀನಿ, ರಾ ಪ್ರಪಂಚ ಸುತ್ತೀನಿ ಅನ್ನೋದು. ನಿಮ್ಮ ಕೆಳಗಡೆ ಇರೋ ಇದನ್ನ ನೋಡ್ಬೇಕು ಈಗ ಫಸ್ಟು, ಆಮೇಲೆ ನೋಡೋಣ.
ಅಂದರೆ ರಾಜಕೀಯವಾಗಿ ಬಳಸ್ಕೊತಾ ಇದ್ದಾರೆ ರಾಮ ಮಂದಿರ ವಿಚಾರವಾಗಿ ಅನ್ನೋದು.
ಕಾಣಿಸ್ತಾ ಇಲ್ವ ನಿಮಗೆ? ಅಲ್ಲ ರೀ, ಅದೊಂದು ಟ್ರಸ್ಟಿನ ಕಾರ್ಯಕ್ರಮ.
ಹ್ಞೂ ಹ್ಞೂ
ನಾವೇನು ಹಿಂದೂಗಳಲ್ವಾ? ಈ ರಾಷ್ಟ್ರ ಬರೀ ಹಿಂದೂನ ಈ ರಾಷ್ಟ್ರದಲ್ಲಿರೋರು? ಸಂವಿಧಾನ ನೋಡಿರೋರಿಗೆ ಕೇಳಿಸ್ಕೊಳ್ರಿ, ಹಿಂದೂಗಳೇ ಅಲ್ಲ, ಬರೀ ಮುಸ್ಲಿಮ್ರೇ ಕಾಣಲ್ಲ ನಿಮಗೆ.
ಕಾಂಗ್ರೆಸ್ನಲ್ಲಿ ಹಿಂದೂಗಳಿದ್ದಾರೆ. ಹ್ಞೂ
ಜೈನರಿಲ್ವಾ, ಬುದ್ಧರಿಲ್ವಾ, ಇಸಾಯಿಗಳಿಲ್ವಾ, ಕ್ರಿಶ್ಚಿಯನ್ಸ್ ಇಲ್ವಾ, ದಲಿತರು ಒಪ್ತಾರ, ದಲಿತರಿಲ್ವಾ?
ಹ್ಞೂ ಇದ್ದಾರೆ ಇದ್ದಾರೆ ಹ್ಞೂ ಇದ್ದಾರೆ.
ಅವರೆಲ್ಲರೂ ಬಿಟ್ಟು ನಾವು ಹಿಂದೂಗಳು ಮಾತ್ರ ಅಂತ ಹೇಳಿದ್ರೆ ಹಿಂದುತ್ವ ಬೇರೆ, ಹಿಂದೂ ಬೇರೆ.
ಹ್ಞೂ
ನೀವು ಸರಿಯಾದ ರೀತಿಯಲ್ಲಿ ಜನಕ್ಕೆ ತಿಳಿಸ್ಬೇಕು. ಹೇಳೋಕ್ಕೆ ಕಾರ್ಯಕ್ರಮಗಳಿಲ್ಲ. ಈ ಥರ ಜಾತಿ ಆಧಾರದ ಮೇಲೆ ದೇಶ ಹೊಡೆದು ಆಳಕ್ಕೆ ಹೋಗೋದು ಸರಿಯಾದಂಥ ಕ್ರಮ ಅಲ್ಲ. ಅದಕ್ಕೆ ನಾವು ಹೇಳೋದು, ಇಡೀ ಬಾ ಪ್ರಪಂಚದಲ್ಲೇ ಒಪ್ಪಿ ಒಪ್ಪಿರ್ತಕ್ಕಂಥ ಸಂವಿಧಾನ, ಎಲ್ರಿಗೂ ಹಕ್ಕಿದೆ, ಎಲ್ರಿಗೂ ಸಮಪಾಲು ಸಮಬಾಳು ಎಲ್ಲವೂ ಅಲ್ಲಿ ಕೊಟ್ಟಿದೆ. ಅದರ ಅಡಿಯಲ್ಲಿ ಹೋಗೋಣ. ನೀವು ಮಂತ್ರಿ ಆದಾಗ ಪ್ರಮಾಣ ವಚನ ತಗೊಳ್ಳೋದೇನು? ಸಂವಿಧಾನಾತ್ಮಕವಾಗಿ ನಾನು ಕೆಲಸ ಮಾಡ್ತೇನೆ, ರಾಗ ದ್ವೇಷ ಇಲ್ಲದೆ ಮಾಡ್ತೇನೆ. ಇದು ರಾಗ ದ್ವೇಷ ಅಲ್ವಾ?
ಅದೇ ಹಿಂದೂಗಳ ವಿಚಾರ ಇಟ್ಕೊಂಡು ಅಧಿಕಾರಕ್ಕೆ ಬರ್ತದೆ ಅಂತ ಹೇಳ್ತಾರೆ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಅಲ್ಲ, ಅವ್ರ ಭ್ರಮೆ.
ಹ್ಞೂ
ಇಷ್ಟು ಸಾರಿ ಬಂದಿದ್ದಾರೆ, ಹೋಗ್ಲಿ. ಇಷ್ಟು ರಾಜ್ಯಗಳಲ್ಲಿ ನಾವು ಆಡಳಿತ ಮಾಡ್ತೀವಿ ಅಂತಾರಲ್ಲ, ಅಷ್ಟು ರಾಜ್ಯಗಳಲ್ಲಿ ನೇರವಾಗಿ ಬಂದಿರೋದು ಯಾವುವು?
ಹ್ಞೂ
ಎಲ್ಲ ಹಿಂದಿನ ಬಾಗ್ಲಲ್ಲಿ ಬಂದಿರೋವೇ ಜಾಸ್ತಿ. ಪಟ್ಟಿ ತಗೊಳ್ಳಿ ಮಾಧ್ಯಮದವರು, ನೇರವಾಗಿ ಬಂದಿರೋ ಒಂದೆರಡೋ ಬಿಟ್ಟರೆ ಎಲ್ಲವೂ ಕೂಡ ಬೇರೆ ಬೇರೆ ಪಕ್ಷದಲ್ಲಿ ಗೆದ್ದವ್ರನ್ನ ಆಪ್ರೇಷನ್ ಕಮಲ ಅಂತಿರೋ, ಮುಟ್ಟಾಳ್ತನ ಇನ್ನೇನು ಅಂತಿರೋ, ಹಂಗೆ ಮಾಡಿರೋದು ಬಿಟ್ಟರೆ ಜನಾದೇಶದ ಮೇಲೆ ಆಗಿರೋ ಎಷ್ಟಿವೆ ಪಟ್ಟಿ ಕೊಡಿ.
ಹ್ಞೂ ಹ್ಞೂ
ಈ ಲೋಕಸಭೆ ಚುನಾವಣೆ ಜನ ಅವ್ರಿಗೇನು ತಕ್ಕ ಪಾಠ ಕಲಿಸ್ಬೋದಾ ಸರ್?
ಕಲಸೆ ಕಲಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಅವರು ಯಾವುದೇ ವಿಷಯವನ್ನು ಜನ, ರೈತರ ಹೋರಾಟ ಎಷ್ಟು ದಿವಸ ನಡೀತು, ಯುವಕರಿಗೆ ಅಧಿಕಾರ ಕೊಡ್ತೀವಿ, ನಿಮ್ಮ ಕೆಲಸಕ್ಕೆ ಒಂದು ವರ್ಷಕ್ಕೆ ಎರಡು ಕೋಟಿ ಕೊಡ್ತೀವಿ ಅಂದರು, ಮಾಡಿದಾರ?
ಹ್ಞೂ
ಕಾರ್ಮಿಕರ ಕಾಯ್ದೆಗಳೆಲ್ಲ ತೆಗೆದಾಕಿದ್ದಾರೆ, ಎ ಪಿ ಎಮ್ ಸಿ ಹಾಳಾಗೋಗಿದೆ, ಮಹಿಳೆಯರು ಬೇಟಿ ಬಚಾವೋ ಬೇಟಿ ಪಡಾವೋ ಎಲ್ಲಿ ಎಲ್ಲಾಗ್ತಾಯಿದೆ? ಎಲ್ಲ ಬರೀ ಘೋಷಣೆಗಳ ಸರ್ಕಾರ ಮತ್ತು ಹೆಸರುಗಳು ಬದಲಾಯಿಸೋದು.
ಹ್ಞೂ
ಪ್ಲಾನಿಂಗ್ ಕಮಿಷನ್ ಅನ್ನೋದು ನೀತಿ ಆಯೋಗ ಅಂದ್ಬಿಟ್ರೆ ಆಗೋಯ್ತಾ?
ಹ್ಞೂ
ಮಾಡಬೇಕಾದ ಕೆಲಸ ಮಾಡಬೇಕು.
ಹ್ಞೂ
ಅದನ್ನು ಬಿಟ್ಟು ಬರೀ ಈ ರೀತಿ ಕೆಲಸ ಮಾಡೋದ್ರಿಂದ ಜನ
ಮಾತಿದ್ರೆ ಈ ಹಿಂದೆ ಅನಂತಕುಮಾರ್ ಹೆಗಡೆ ಅವರು ಅಂದರೆ ಸಂವಿಧಾನ ಬದಲು ಬದಲು ಮಾಡ್ತೀವಿ ಅಂತ ಹೇಳಿಕೆ ಕೂಡ ನೀಡಿದರು ಲಾಸ್ಟ್ ಟೈಮ್.
ಲಾಸ್ಟ್ ಟೈಮ್ ಅವ್ರು ಮಾತಾಡ್ತಾನೆ ಇದ್ದಾರೆ.
ಪದೇ ಪದೇ. ಹ್ಞೂ
ಆದರೆ ಒಬ್ಬ ಮಂತ್ರಿ ಆಗಿದ್ದವನು ಹೇಳಿದಾಗ ಯಾರು ಅವ್ರ ಬಗ್ಗೆ ಮಾತಾಡಿದ್ರು?
ಯಾರು?
ಅವ್ರಿಗೆ ಬೇಕಾದನ್ನ ಅಕ್ಸೆಪ್ಟ್ ಮಾಡ್ತಾರೆ, ಬೇಡದಿದ್ದು ನಮ್ಮದಲ್ಲ ಅಂತಾರೆ, ಅದು ವೈಯಕ್ತಿಕ ಅಂತಾರೆ.
ಹ್ಞೂ.
ಯಾವುದು ವೈಯಕ್ತಿಕವೋ ಯಾವುದು ಪಾರ್ಟಿದೋ ಅವರೇ ಗೊಂದಲ.